ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಏತ ತಲೆವಾಗಿದಡೇನು, ಗುರುಭಕ್ತನಾಗಬಲ್ಲುದೆ? ಇಕ್ಕುಳ ಕೈ ಮುಗಿದಡೇನು, ಭೃತ್ಯಾಚಾರಿಯಾಗಬಲ್ಲುದೆ? ಗಿಳಿಯೋದಿದಡೇನು, ಲಿಂಗವೇದಿಯಾಗಬಲ್ಲುದೆ? ಕೂಡಲ ಸಂಗನ ಶರಣರು ಬಂದ ಬರವ, ನಿಂದ ನಿಲವ ಅನಂಗ ಸಂಗಿಗಳೆತ್ತಬಲ್ಲರು. ಈ ವಚನದಲ್ಲಿ ಬಸವಣ್ಣವರು ಏತ, ಗುರುಭಕ್ತ, ಇಕ್ಕುಳ, ಭೃತ್ಯಾಚಾರಿ, ಗಿಳಿ, ಲಿಂಗವೇದಿ, ಶರಣ, ಅನಂಗ ಇಂಥ ಪದಗಳ ಬಳಕೆಯನ್ನು ಮಾಡಿದ್ದಾರೆ. ಇವುಗಳಿಗೆ ವಿಶೇಷ ಅರ್ಥ ಇದೆ. ಹಿಂದೆ ಬಾವಿಯಿಂದ ನೀರನ್ನು ಎತ್ತಿ ಕೃಷಿಗೆ ಬಳಕೆ ಮಾಡಲಿಕ್ಕೆ ಇವತ್ತಿನ ಹಾಗೆ ಯಂತ್ರಗಳು ಇರಲಿಲ್ಲ. ಆದರೆ ಆ ಯಂತ್ರದ ಕೆಲಸವನ್ನು ಏತ ಅನ್ನುವಂಥ ಒಂದು ಸಾಧನ ಮಾಡ್ತಾ ಇತ್ತು. ಉದ್ದನೆಯ ಒಂದು ಗಳಕ್ಕೆ ನೀರು ತುಂಬುವಂಥ ಚರ್ಮದ ಚೀಲ ಕಟ್ಟಿ ಅದನ್ನು ಬಾವಿಯಲ್ಲಿ ಇಳಿಬಿಡ್ತಾ ಇತ್ತು. ಆ ಚೀಲದಲ್ಲಿ ನೀರು ತುಂಬುತ್ತಾನೆ ಆ ಗಳವನ್ನು ಮೇಲೆ ಎತ್ತಿ ಅದೇ ನೀರನ್ನು ಬಳಸ್ತಾ ಇದ್ರು. ಇದಕ್ಕೆ ಎತ್ತುಗಳನ್ನು ಸಹ ಕಟ್ಟಿ ಎಳೆಸ್ತಾ ಇದ್ರು. ಏತ ಬಾವಿಯೊಳಗೆ ಹೋಗುವಾಗ ಭಕ್ತನಂತೆ ತಲೆಬಾಗ್ತಾ ಇತ್ತು. ಹಾಗಂತ ಅದನ್ನು ಗುರುಭಕ್ತ ಅಂತ ಹೇಳಲಿಕ್ಕೆ ಸಾಧ್ಯವಾ? ಭಕ್ತನಿಗೆ ಬೇಕಾದ್ದು ಗುರುವಿನ ಆದೇಶವನ್ನು ಪಾಲಿಸುವಂಥ ವಿನಯ ಮತ್ತು ವಿವೇಕ. ಆದರೆ ಈ ಏತ ಅನ್ನೋ ಸಾಧನಕ್ಕೆ ವಿನಯವೂ ಇಲ್ಲ, ವಿವೇಕವೂ ಇಲ್ಲ. ಹಾಗೆ ಕೆಲವರು ಭಕ್ತಿಯನ್ನು ತೋರಿಕೆಗಾಗಿ ಮಾಡ್ತಾರೆ. ಅವರು ಎಂದೂ ಗುರುಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ. ಗುರುಭಕ್ತ ಆಗಬೇಕು ಅಂದರೆ ವಿನಯ, ವಿವೇಕ ಮತ್ತು ಅರ್ಪಣಾ ಮನೋಭಾವ ಮುಖ್ಯ ಅನ್ನೋದನ್ನು ಈ ಏತದ ದೃಷ್ಟಾಂತದ ಮೂಲಕ ಸ್ಪಷ್ಟಪಡಿಸ್ತಾರೆ. ಅಕ್ಕಸಾಲಿಗರು ಅಥವಾ ಹಿಂದೆ ಮನೆಯಲ್ಲಿ ಕಟ್ಟಿಗೆಯಿಂದ ಅಡುಗೆ ಮಾಡುವಾಗ ಬೆಂಕಿಯನ್ನು ಹಿಡಿಲಿಕ್ಕೆ ಇಕ್ಕಳ ಬಳಸ್ತಾ ಇದ್ರು. ಆ ಇಕ್ಕಳ ಕೈ ಮುಗಿದ ಹಾಗೆ ತೋರುತ್ತೆ. ಇಕ್ಕಳಕ್ಕೆ ಒತ್ತಡ ಹಾಕಿದಾಗ ಕೈ ಮುಗಿದ ಹಾಗೆ ಕಾಣುತ್ತೆ. ಮನುಷ್ಯನು ಆ ಇಕ್ಕಳದಂತೆ ಯಾಂತ್ರಿಕವಾಗಿ ಗುರು ಹಿರಿಯರಿಗೆ ಕೈ ಮುಗಿದರೆ ಆತ ಭೃತ್ಯಾಚಾರಿ ಆಗೋದಿಲ್ಲ. ಭೃತ್ಯಾಚಾರ ಪಂಚಾಚಾರಗಳಲ್ಲಿ ಒಂದು. ಅವನಲ್ಲಿ ಅಹಂಕಾರ ಇರದೆ ಸೇವಾ ಮನೋಭಾವ ಇದ್ದಾಗ ಮಾತ್ರ ಆ ವ್ಯಕ್ತಿ ಭೃತ್ಯಾಚಾರಿ ಆಗಲಿಕ್ಕೆ ಸಾಧ್ಯ. ಅಹಂಕಾರ ಅಡಗದೆ ಆತ ತೋರಿಕೆಗೆ ಕೈ ಮುಗಿದರೆ, ವಿನಯವಂತ ಅನ್ನೋ ಹಾಗೆ ನಟಿಸಿದರೆ ಅದೊಂದು ಡಂಬಾಚಾರ ಆಗುತ್ತೆ ಅಷ್ಟೆ.
ಬಸವಣ್ಣವರು ಕೊಡುವಂಥ ಮೂರನೆಯ ನಿದರ್ಶನ ಗಿಳಿಯೋದು ಅಂತ. ಹಿಂದೆ ಹಾದಿ ಬೀದಿಯಲ್ಲಿ ಗಿಳಿಶಾಸ್ತ್ರ ಹೇಳುವಂಥವ್ರು ಸಾಕಷ್ಟು ಜನರು ಇರ್ತಾ ಇದ್ರು. ಅವರು ಒಂದು ಪಂಜರದಲ್ಲಿ ಗಿಳಿಯನ್ನು ಸಾಕಿ ಅದರ ಮೂಲಕವೇ ಭವಿಷ್ಯ ಹೇಳಿ ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ರು. ಆಗ ಅವ್ರು ಮಾಡ್ತಾ ಇದ್ದದ್ದು, ಒಂದೆಡೆ ಕೂತು ಯಾರೇ ಬಂದರೂ ಅವರಿಂದ ಹಣ ಪಡೆದು ಗಿಳಿಯ ಮೂಲಕ ಅಲ್ಲಿಂದ ಒಂದು ಕಾರ್ಡನ್ನು ಎತ್ತಿಸ್ತಾ ಇದ್ರು. ಅದು ಚುಂಚಿನಿಂದ ಎತ್ತಿಕೊಟ್ಟ ಕಾರ್ಡಿನಲ್ಲಿ ಬರೆದ ಭವಿಷ್ಯವನ್ನು ಓದಿ ಹೇಳ್ತಾ ಇದ್ರು. ಹಾಗಂತ ಗಿಳಿಯೋದಿ ಫಲವೇನು, ಬೆಕ್ಕು ಬಹುದ ಹೇಳಲರಿಯದು ಅಂತ ಬಸವಣ್ಣವರೇ ಮತ್ತೊಂದು ವಚನದಲ್ಲಿ ಹೇಳ್ತಾರೆ. ಅನ್ಯರ ಭವಿಷ್ಯ ಹೇಳುವಂಥ ಗಿಳಿಗೆ ಬೆಕ್ಕು ಬಂದು ತನ್ನನ್ನು ಯಾವಾಗ ಹಿಡಿದು ತಿನ್ನುತ್ತೆ ಅನ್ನುವಂಥ ಭವಿಷ್ಯವೇ ತನ್ನ ಭವಿಷ್ಯವೇ ಗೊತ್ತಿಲ್ಲ. ಅಂಥ ಗಿಳಿ ಜನರ ಭವಿಷ್ಯವನ್ನು ಏನು ಹೇಳಬಲ್ದು ಅಂತ ಹೇಳಿ ಆ ಭವಿಷ್ಯ ಹೇಳುವಂಥ ಕೇಳುವಂಥ ಜನರ ಅಜ್ಞಾನವನ್ನು ಈ ವಚನದಲ್ಲಿ ಅನಾವರಣ ಮಾಡಿದ್ದಾರೆ. ಗಿಳಿ ಕಲಿಸಿದ್ದನ್ನು ಮಾತ್ರ ಹೇಳಬಲ್ಲದೆ ಹೊರತು ಅದಕ್ಕೆ ಅನುಭವ ಇರೋದಿಲ್ಲ. ಅನುಭವ ಇಲ್ಲದ ಓದು ಗಿಳಿಯ ಓದು ಇದ್ದಂತೆ ಎನ್ನುವ ವಿಡಂಬನೆ ಇಲ್ಲಿದೆ. ಹಾಗೆ ಓದಿದವರು ಲಿಂಗದ ನೆಲೆ ಕಲೆಗಳನ್ನು ತಿಳಿದು ಲಿಂಗಾನುಭಾವಿಗಳು ಆಗಬೇಕಾಗಿತ್ತು, ಆದರೆ ಆಗ್ತಾ ಇಲ್ಲ. ಹಾಗಾಗಿಯೇ ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು ಅನ್ನೋದು. ಓದು ಅನುಭವ ಆದಾಗ ಮಾತ್ರ ಅದಕ್ಕೆ ಬೆಲೆ ನೆಲೆ, ಇಲ್ಲ ಅಂತಂದರೆ ಅದು ಕೇವಲ ಗಿಳಿಯ ಓದು ಆಗಬಹುದು ಅಷ್ಟೇ. ಗಿಳಿಯ ಓದು ಅನ್ನುತ್ತಲೇ ಒಂದು ಸಾಂಕೇತಿಕ ಕತೆ ನೆನಪಾಗುತ್ತೆ. ಒಂದೇ ತಾಯಿ ಎರಡು ಗಿಳಿಮರಿಗಳಲ್ಲಿ ಒಂದು ಶಿವಭಕ್ತರ ಮನೆಯನ್ನು, ಮತ್ತೊಂದು ಕಟುಕರ ಮನೆಯನ್ನು ಸೇರುತ್ತೆ. ಶಿವಭಕ್ತರ ಮನೆಗೆ ಯಾರೇ ಬಂದರೂ ಅಲ್ಲಿದ್ದಂಥ ಗಿಳಿ ಬನ್ನಿ ಶಿವ ಕ್ಷೇಮವೇ ಅಂತ ಹೇಳ್ತಾ ಇತ್ತು. ಕಟುಕನ ಮನೆ ಗಿಳಿ ಹಿಡಿ ಕಡಿ ಅಂತ ಹೇಳ್ತಾ ಇತ್ತು. ಇದು ಅವುಗಳಿಗೆ ಕಲಿಸಿದ ಮಾತಿನ ಸಂಸ್ಕಾರ ಅಷ್ಟೇ. ಹಾಗೆ ಮನುಷ್ಯ ಆಗಬಾರ್ದು ಅನ್ನುವಂಥ ಎಚ್ಚರ ಗಿಳಿಯೋದಿದಡೇನು ಎನ್ನುವ ಸಾಲಿನಲ್ಲಿ ಅಡಕವಾಗಿದೆ. ಶರಣರು ಅಂದರೆ ಅರಿವು ಆಚಾರವುಳ್ಳ ಸಾತ್ವಿಕರು, ಆತ್ಮ ಪರಮಾತ್ಮನ ಅರಿವುಳ್ಳವರು, ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣ ಬಯಸುವಂಥವ್ರು, ಸಕಲ ಜೀವಾತ್ಮರಿಗೆ ಒಳಿತು ಬಯಸುವಂಥದ್ದೇ ಶರಣರ ಬದುಕಿನ ವಿಧಾನ. ಶರಣರು ಶಿವಪಥಿಕರು, ಶಿವಾನುಭವಿಗಳು, ಲಿಂಗಾಂಗ ಸಮರಸ ಸುಖವನ್ನು ಅನುಭವಿಸುವಂಥ ಅನುಭಾವಿಗಳು. ಅವರು ಶಿವ ಪಥದಲ್ಲಿ ಸಾಗಿ ಬಂದ ವಿಧಾನವನ್ನು, ಶಿವಾನುಭವಿಗಳಾಗಿ ನಿಂತ ನಿಲುವನ್ನು ಅರಿಯುವಂಥದ್ದು ಬಹಳ ಮುಖ್ಯ.
ಏತ ತಲೆಬಾಗಿದಂತೆ ಯಾಂತ್ರಿಕವಾಗಿ ತಲೆಬಾಗುವಂಥವರು ಗುರುಭಕ್ತರಾಗಲಿಕ್ಕೆ ಸಾಧ್ಯ ಇಲ್ಲ. ಇಕ್ಕಳದಂತೆ ಕೈ ಮುಗಿಯುವಂಥವರು ಭೃತ್ಯಾಚಾರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಗಿಳಿಯಂತೆ ಓದ್ದವರು ಲಿಂಗದ ನೆಲೆಕಲೆಗಳನ್ನು ಅರಿಯಲಾರರು. ಹಾಗೇನೆ ಅನಂಗ ಸಂಗಿಗಳು ಶರಣರ ಬಂದ ಬರವನ್ನು ನಿಂದ ನಿಲವನ್ನು ಅರಿಯಲಾರರು ಅಂತ ಸ್ಪಷ್ಟಪಡಿಸಿದ್ದಾರೆ. ಅನಂಗ ಅಂದ್ರೆ ಮನ್ಮಥ, ಅವನು ಕಾಮನೆಗಳ ಒಡೆಯ. ಮನ್ಮಥನ ಬಾಧೆಗೆ ಒಳಗಾದಂಥವರು ಅನೇಕ ವಿಷಯ ವಾಸನೆಗಳ ದಾಸರಾಗಿ ಸನ್ಮಾರ್ಗದಿಂದ ಬಹಳ ದೂರ ಸರಿತಾರೆ. ಅಂಥವರು ಶರಣರಾಗಲಿಕ್ಕೆ, ಶರಣರನ್ನು ಅರಿಲಿಕ್ಕೆ ಎಂದಿಗೂ ಸಾಧ್ಯ ಇಲ್ಲ. ಕಾರಣ, ಅವರು ಕೇವಲ ಲೌಕಿಕ ವಿಷಯ ವಾಸನೆಗಳ ಹೊಂಡದಲ್ಲೇ ಮುಳುಗೇಳುವಂಥವ್ರು. ಅವರಿಗೆ ಅದೇ ಪರಮ ಸುಖ ಅನ್ನುವಂಥ ಭ್ರಮೆ. ಲೌಕಿಕ ಸುಖದ ಸುಳಿಯಲ್ಲಿ ಸಿಕ್ಕವರು ಶರಣರು ಬಂದ ಬರವನ್ನು ನಿಂದ ನಿಲವನ್ನು ಅರಿಯಲಿಕ್ಕೆ ಸಾಧ್ಯವೇ ಇಲ್ಲ. ಬದಲಾಗಿ ಅವರು ಇವರೆಂಥ ಶರಣರು ಅಂತ ಬೇಕಾದ್ರೆ ಶರಣರನ್ನೇ, ಅವರ ಸಾತ್ವಿಕ ಜೀವನವನ್ನೇ ಲೇವಡಿ ಮಾಡ್ತಾರೆ. ಮೀನು ಮಾರೋ ಅಂಥವಳಿಗೆ ಮಲ್ಲಿಗೆ ಸುವಾಸನೆ ಅನುಭವಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಅದರಂತೆ ಅನಂಗ ಸಂಗಿಗಳ ಸ್ವಭಾವ. ಈ ವಚನದಲ್ಲಿ ಭಕ್ತ, ಭೃತ್ಯಾಚಾರಿ, ಲಿಂಗವೇದಿ ಹೇಗಿರಬೇಕು ಅನ್ನುವಂಥ ಅರಿವನ್ನು ಮೂಡಿಸಿದ್ದಾರೆ ಬಸವಣ್ಣವರು. ಆದರ್ಶ ಬದುಕಿಗೆ ಸಮರ್ಪಣೆ, ವಿನಯ, ವಿವೇಕ, ಲಿಂಗಾನುಸಂಧಾನ ಬೇಕು ಅನ್ನುವಂಥ ಸೂಚನೆಯನ್ನ ನೀಡಿದ್ದಾರೆ.
ಕೂಡಲ ಸಂಗನ ಶರಣರು ಬಂದ ಬರವ ಅನಂಗ ಸಂಗಿಗಳೆತ್ತಬಲ್ಲರು, ಅನಂಗ ಸಂಗಿಗಳೆತ್ತಬಲ್ಲರು. ಏತ ತಲೆವಾಗಿದಡೇನು ಗುರುಭಕ್ತನಾಗಬಲ್ಲುದೆ, ಏತ ತಲೆವಾಗಿದಡೇನು ಗುರುಭಕ್ತನಾಗಬಲ್ಲುದೆ, ಇಕ್ಕುಳ ಕೈ ಮುಗಿದಡೇನು ಭೃತ್ಯಾಚಾರಿಯಾಗಬಲ್ಲುದೆ, ಇಕ್ಕುಳ ಕೈ ಮುಗಿದಡೇನು ಭೃತ್ಯಾಚಾರಿಯಾಗಬಲ್ಲುದೆ, ಏತ ತಲೆವಾಗಿದಡೇನು ಗುರುಭಕ್ತನಾಗಬಲ್ಲುದೆ, ಇಕ್ಕುಳ ಕೈ ಮುಗಿದಡೇನು ಭೃತ್ಯಾಚಾರಿಯಾಗಬಲ್ಲುದೆ, ಇಕ್ಕುಳ ಕೈ ಮುಗಿದಡೇನು ಭೃತ್ಯಾಚಾರಿಯಾಗಬಲ್ಲುದೆ.
ಗಿಳಿಯೋದಿದಡೇನು, ಲಿಂಗವೇದಿಯಾಗಬಲ್ಲುದೆ. ಗಿಳಿಯೋದಿದಡೇನು, ಲಿಂಗವೇದಿಯಾಗಬಲ್ಲುದೆ. ಕೂಡಲ ಸಂಗನ ಶರಣರು ಬಂದ ಬರವಾ, ಕೂಡಲ ಸಂಗನ ಶರಣರು ನಿಂದ ನಿಲವ, ಕೂಡಲ ಸಂಗನ ಶರಣರು ಬಂದ ಬರವಾ, ಕೂಡಲ ಸಂಗನ ಶರಣರು ನಿಂದ ನಿಲವ. ಅನಂಗ ಸಂಗಿಗಳೆತ್ತಬಲ್ಲರು, ಅನಂಗ ಸಂಗಿಗಳೆತ್ತಬಲ್ಲರು, ಅನಂಗ ಸಂಗಿಗಳೆತ್ತಬಲ್ಲರು, ಅನಂಗ ಸಂಗಿಗಳೆತ್ತಬಲ್ಲರು. ಏತ ತಲೆವಾಗಿದಡೇನು, ಗುರು ಭಕ್ತನಾಗಬಲ್ಲುದೆ. ಏತ ತಲೆವಾಗಿದಡೇನು, ಗುರು ಭಕ್ತನಾಗಬಲ್ಲುದೆ. ಇಕ್ಕುಳ ಕೈ ಮುಗಿದಡೇನು, ಭೃತ್ಯಾಚಾರಿಯಾಗಬಲ್ಲುದೆ. ಇಕ್ಕುಳ ಕೈ ಮುಗಿದಡೇನು, ಭೃತ್ಯಾಚಾರಿಯಾಗಬಲ್ಲುದೆ. ಏತ ತಲೆವಾಗಿದಡೇನು, ಗುರು ಭಕ್ತನಾಗಬಲ್ಲುದೆ. ಏತ ತಲೆವಾಗಿದಡೇನು, ಗುರು ಭಕ್ತನಾಗಬಲ್ಲುದೆ. ಏತ ತಲೆವಾಗಿದಡೇನು, ಗುರು ಭಕ್ತನಾಗಬಲ್ಲುದೆ. ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.